ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ಲ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಇದು ಇಲ್ಲಿ ನೋಡಿ, ಈ ಕಡೆ ತಿರ್ಕೋ. ಅಮಿತು, ನೀವು ಹೇರ್ ಸ್ಟೈಲ್ ಹಿಂದೆ ಹಿಂಗೆ ತಿರ್ಕೋ. ಪ್ಯಾಂಟ್ ನೋಡಿ, ಆ ಕಡೆ ತಿರ್ಕೋ.
ಬ್ಲೂ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಾನು ಕಲರ್ಸ್ ರೆಡ್,
ಹ್ಞೂ
ಪರ್ಪಲ್, ಪಿಂಕ್.
ಹ್ಞೂ ತಪ್ಪು ತಪ್ಪು ಹೇಳ್ತಾ ಇದೀಯ. Red, blue, pink, sky blue, purple ಮತ್ತು
Green, red, blue, pink, ಇದು ಸ್ಕೈ ಬ್ಲೂ, ಇದು ಪಿಂಕ್, ಗ್ರೀನ್, ಪಿಂಕು, ಇದು ಇದು ಬ್ಲೂ, ಇದು ಬ್ಲೂ.
ಸ್ಕೈ ಪಿಂಕ್. Very good. ಆಮೇಲೆ ಪಿಂಕ್ ಯಾವುದು ತೋರಿಸು. ರೆಡ್, ರೆಡ್ ಯಾವುದು ತೋರಿಸು.
ಓಕೆ ಅಂತ ಮೂರು ಜನನೂ ಹೊರಟಿದ್ವಿ. ನಮ್ಮ ಜೊತೆ ಸಂಜೆನೂ ಕೂಡ ಬಂದ. ನಾನು ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಮತ್ತು ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೊಂದು ಖುಷಿ ವಿಷಯ ಏನು ಅಂದರೆ, ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಆದರು. ತುಂಬಾ ಖುಷಿ ಆಗ್ತಾಯಿದೆ. ಏಕೆಂದರೆ ಒಬ್ಬರೂ ಆಗಲ್ಲ ಅಂತ ಅಂದ್ಕೊಂಡಿದ್ದೆ, ಅಂದರೆ ಸ್ಟಾರ್ಟಪ್ಪಲ್ಲಿ. ಇವಾಗ ಆಗ್ತಾ ಇರೋದನ್ನ ನೋಡಿದ್ರೆ ವೀಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ನಿಮ್ಮೆಲ್ಲರ ಸಪೋರ್ಟ್ ನಂಗೆ ಹೀಗೆ ಇರಲಿ. ನೋಡಿ, ಫೈನಲಿ ನಾವು ದೇವಸ್ಥಾನ ಹತ್ರಕ್ಕೆ ಬಂದ್ವಿ. ಆಮೇಲೆ ಈ ತಾಯಿಯ ಮಹಿಮೆ ಏನಪ್ಪ ಅಂದರೆ, ನಾವು ಈ ಸನ್ನಿಧಿಗೆ ಬಂದು ತಾಯಿಗೆ ನಾವು ಒಂದು ಹರಕೆನ ಕಟ್ಕೊಂಡು ನಮ್ಮ ಕಷ್ಟಗಳು ಮತ್ತು ನಾವು ಅಂದ್ಕೊಂಡಿದ್ದು ನೆರವೇರಿದ್ರೆ, ನಾವು ನಿಮಗೆ ಈ ಥರ ಮಾಡ್ತೀವಿ ಅಮ್ಮ ಅಂತ ಅಂದ್ಕೊಂಡು ಹೋದರೆ ಅದೇನೇ ಆದ್ರೂ ನೆರವೇರುತ್ತೆ. ನೀವು ಕೂಡ ಯಾರಾದರೂ ಏನಾದರೂ ಸಮಸ್ಯೆದಲ್ಲಿದ್ದರೆ ಬಂದು ತಾಯಿ ದರ್ಶನ ಮಾಡಿ, ನಿಮ್ಮ ಸಮಸ್ಯೆಗಳು ಕೂಡ ಪರಿಹಾರ ಆಗಲಿ.
ಯಾವ ವಿಡಿಯೋ ಮಾಡೋದು ಯಾವ ವಿಡಿಯೋ ಮಾಡೋದು ಇದೇ ಯೋಚನೆ ಆಗ್ಬಿಟ್ಟಿದೆ. ನಿಮ್ಗೆ ಯಾವ ಈ ಥರ ವಿಡಿಯೋ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನಿವತ್ತು ನಮ್ಮ ಟೆರಿಷನ್ ಕಾಲೇಜ್ ಹತ್ರನೇ ಇರುವಂಥ ಬೂತ್ಕಳ್ಳಿ ಅಂದರೆ ಬೇತಾಳೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ನೋಡಿ, ರಾಖಿಯವರು ಫೋನಲ್ಲಿ ಮಾತಾಡ್ತಾ ಇದ್ದಾರೆ. ರಶ್ ಇಲ್ಲ, ಬಟ್ ಒಳಗಡೆ ಯಾವುದೇ ಥರ ವೀಡಿಯೋ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ನಾನು ದೇವ್ರದ್ದು ವೀಡಿಯೋ ಆಗಲಿ ಫೋಟೋಸ್ ಆಗಲಿ ತೊಗೊಂಡಿಲ್ಲ. ಇಲ್ಲಿಗೆ ಏನಕ್ಕೆ ಇವತ್ತು ಬಂದಿರೋದು ವಿಶೇಷ ಅಂದರೆ, ಇಲ್ಲಿ ಬುಧವಾರನೇ ತಾಯಿದು ವಾರ ಇರೋದು. ನೋಡಿ, ಅಮಿತು ಸಂಜು ಇಬ್ಬರೂ ರೆಡಿ ಆಗ್ಬಿಟ್ಟು ಹೆಂಗೆ ಮಿಂಚ್ತಾ ಇದ್ದಾರೆ ಅಂತ. ಇದು
ಬಟ್ಟೆ ಬಿಡು.
ದೇವಸ್ಥಾನದಿಂದ ಬಂದ್ವಿ. ಕೆಲವೊಂದಷ್ಟು ವೀಡಿಯೋಗಳನ್ನ ನಾನು ಅಲ್ಲಿ ಇದು ಮಾಡೋಕ್ಕಾಗಲಿಲ್ಲ, ಏಕೆಂದರೆ ಟೈಮ್ ಕೂಡ ಇರಲಿಲ್ಲ, ಬೇಗ ಬೇಗನೆ ಬರಬೇಕಾಗಿತ್ತು. ಸೊ ಹಾಗಾಗಿ ನಾವು ಬ ವೀಡಿಯೋ ಮಾಡೋಕ್ಕಾಗಲಿಲ್ಲ.
ಹಿಂಗೆ ಹಿಂಗಿದ್ರೆ ಕಾಣಿಸ ನೀವು ಮಾತಾಡೋ ಕೆಲಸ ಆಗಲ್ಲ. ಅದಕ್ಕೆ ಇಲ್ಲಿ ಇಲ್ಲಿ ನಿಂತ್ಕೊಂಡು ಮಾಡ್ತೀನಿ. ಮಮ್ಮಿ, ಇಲ್ಲಿ ನಿಂತವನೆ. ಸರಿ ಕಾಯ್ತೈತೆ mummy. Seven month, eight month, nine month, zero one two three four five six seven.
ಇತ್ತಿದು project ಇತ್ತು. ಸೊ ಹಾಗಾಗಿ ಅವನ ಕೈಲೂ ಸ್ವಲ್ಪ ಪಿಕ್ಚರ್ಸ್ಗಳಿಗೆ ಗಮ್ ಹಾಕಿಸ್ದೆ. ಇನ್ನು ಕೆಲವನ್ನ ನಾನು ಮತ್ತು ರಾಖಿಯವರೇ ಸೇರಿ ಮಾಡಿದ್ದು. ಏಕೆಂದರೆ ಅವನಿಗೆ ಒಂದು ಸ್ವಲ್ಪ ಗಮ್ ಹಾಕು ಅಂದರೆ ಜಾಸ್ತಿ ಹಾಕ್ತಿದ್ದ, ಆಮೇಲೆ ತೆಗೆದು ಬೇರೆ ಬೇರೆ ಕಡೆ ಎಲ್ಲ ಅಂಟಿಸ್ತಾ ಇದ್ದ. ಸೊ ಹಾಗಾಗಿ ನಾವೇ ಅದನ್ನು ಪೇಸ್ಟ್ ಮಾಡಿದ್ವಿ. ಮೊದಲೆಲ್ಲ ಫಸ್ಟ್ ಸ್ಟ್ಯಾಂಡರ್ಡೆಲ್ಲ ನಾವು ಒಂದು ಸೆವೆಂತಿಗೆ ಬರೋ ತನಕನೂ ನಮಗೆ ಈ ಥರ ಪ್ರಾ ಪ್ರಾಜೆಕ್ಟ್ಗಳಂತೂ ಕೊಡ್ತಾನೆ ಇರಲಿಲ್ಲ. ಅದರಲ್ಲೂ ನಾನು ಸ್ಟಾರ್ಟ್ ಮಾಡಿದ್ದಂದರೆ ಪ್ರಾಜೆಕ್ಟ್ ಅಂತ ನಾನು ಏಯ್ತಿಗೆ ಬಂದ ಮೇಲೇ. ಬಟ್ ಇವಾಗಂತೂ ಪ್ರಿ ಕೆ ಜಿ ಮಕ್ಕಳಿಂದನೇ ಶುರು ಮಾಡ್ತಾರೆ ಆ್ಯಕ್ಟಿವಿಟೀಸು ಎಲ್ಲ ಪ್ರತಿಯೊಂದೂ. ಆದರೆ ಒಂದು ಏನು ಇದರಿಂದ ಯೂಸು ಅಂತ ಅಂದರೆ, ಮಕ್ಕಳು ಬೇಗ ಐಡೆಂಟಿಫೈ ಮಾಡ್ತವೆ. ಅಂದರೆ ಫ್ರೂಟ್ಸ್ ನೇಮ್ ಆಗಿರಲಿ ಎಲ್ಲ ಥರನೂ. ಈಗ ಈಗ ಅಂತೂ ಟೆಕ್ನಾಲಜಿ ತುಂಬಾ ಬೆಳೆದಿದೆ, ಅದೇ ಥರ ಮಕ್ಕಳು ಕೂಡ ತುಂಬಾ ಇಂಪ್ರೂವ್ ಆಗ್ತಾರೆ.
ನನ್ನ ಪ್ರಾಜೆಕ್ಟ್ ಸತ್ತ ಪೋಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಸ್ವತಃ ಬೋಡಿ ಇರ್ತೀನಿ. ಇಷ್ಟ ಆಯ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.